ಮುಂದೆ ಮಿಥುನ ರಾಶಿಯ ಉಪಾಯಗಳು. ಮಿಥುನ ರಾಶಿಯವರು ಏನು ಮಾಡಬೇಕು? ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರಬೇಕು ಅಂದರೆ ತಾಮಸಿಕ ಆಹಾರಗಳನ್ನು ತ್ಯಜಿಸಬೇಕು. ಹೆಚ್ಚಾಗಿ ಒಂದು ನಾನ್ ವೆಜ್ ಇರ್ಬೋದು, ಒಂದು ಬಾಯಿ ಚಪ್ಪಲಕ್ಕೆ ಅಂತ ಒಂದು ಹೆಚ್ಚು ಹೆಚ್ಚು ಮಸಾಲೆಯುಕ್ತ, ಖಾರಯುಕ್ತ ಈ ರೀತಿಯಂಥ ತಿನ್ನುವಂಥ ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ತ್ಯಜಿಸಬೇಕು. ಮತ್ತು ಮೀನುಗಳು ಅಂದರೆ ನಿಮ್ಮ ಮನೆಯಲ್ಲಿ ಮೀನಿನ ಟ್ಯಾಂಕಲ್ಲಿ ನೀವು ಒಂದು ಅಕ್ವೇರಿಯಂಲ್ಲಿ ಮೀನುಗಳನ್ನು ಇಟ್ಟಿದ್ದೀರಿ ಅಂದರೆ ಮೊದಲು ಬಂಧ ಮುಕ್ತಗೊಳಿಸಿ. ನೀವು ಟ್ಯಾಂಕಲ್ಲಿ ಹಾಕಿ ಮೀನುಗಳನ್ನು ಹಾಕಿ ಆಹಾರ ಹಾಕ್ತಾ ಬಂಧಿಸಿದರೆ ಅದು ನಿಮಗೆ ಕಷ್ಟ ಆಗಿರುತ್ತೆ. ಆದ್ದರಿಂದ ಬಂಧ ಮುಕ್ತಗೊಳಿಸಬೇಕು. ಮತ್ತು ನಿಮಗೆ ಪಟಕದ ಚೂರ್ಣದಿಂದ ಆಗಾಗ ಹಲ್ಲು ಸ್ವಚ್ಛ ಮಾಡಿದ್ರೆ ಕೂಡ ಒಳ್ಳೆಯದು. ಮತ್ತು ಮಿಥುನ ರಾಶಿಯವರು ಪಶು ಪಕ್ಷಿಗಳನ್ನು ಸಾಕಬಾರ್ದು. ಮನೆಯಲ್ಲಿ ಅವರು ಸಾಕಿದ್ರೆ ಅವ್ರಿಗೆ ಕೆಟ್ಟದಾಗತ್ತೆ. ಮತ್ತು ಇಲ್ಲಿ ನೀವು ಯೋಚನೆ ಮಾಡಬೇಕು, ಅವರ ಮನೆಯಲ್ಲಿ ಸಾಕಬಾರ್ದು ಅಷ್ಟೇ, ಆದರೆ ಪಾರ್ಕಲ್ಲಿದ್ದರೆ, ಪಾರ್ಕು ಮನೆ ಹತ್ತಿರ ಇದ್ದರೆ ಅಲ್ಲಿ ಹೋಗಿ ಪಕ್ಷಿಗಳಿಗೆ ಆಹಾರ ಹಾಕಬಾರ್ದು, ಆ ರೀತಿ ಏನೂ ಇಲ್ಲ. ಮತ್ತು ಅಕ್ಷತೆ ಮತ್ತು ಹಾಲನ್ನು ಧರ್ಮ ಸ್ಥಾನದಲ್ಲಿ, ದೇವಸ್ಥಾನದಲ್ಲಿ ಆಗಾಗ ಅರ್ಪಣೆ ಮಾಡ್ತಾ ಇರಬೇಕು. ಮತ್ತು ಮಾತೆಯ ಪೂಜೆ ಮಾಡಬೇಕು, ಅಂದರೆ ತಾಯಿಯ ಆಶೀರ್ವಾದವನ್ನು ಆವಾಗವಾಗ ತಗೋತಾ ಇರಬೇಕು. ಮತ್ತು 12 ವರ್ಷದ ಕೆಳಗೆ ಇರ್ತಾರಲ್ಲ ಚಿಕ್ಕ ಹೆಣ್ಣು ಮಕ್ಕಳು, ಕನ್ಯೆಯರು, ಅವರ ಆಶೀರ್ವಾದ ಪಡಿಬೇಕು. ಆಶೀರ್ವಾದ ಅಂದರೆ ಅವ್ರ ಕಾಲ್ಗೋಗಿ ನಮಸ್ಕಾರ ಮಾಡಬೇಕು ಅಂತಲ್ಲ, ಅವ್ರಿಗೆ ಚಾಕ್ಲೇಟೋ ಸ್ವೀಟೋ ಏನಾದರೂ ಕೊಟ್ಟು ಮನಸ್ಸಲ್ಲೇ ನಮಸ್ಕಾರ ಮಾಡೋದು. ದೊಡ್ಡವರಾದರೆ ನಮಸ್ಕಾರ ಮಾಡ್ಬೋದು. ಇನ್ನು ಕೆಲವರಿಗೆ ಯಾರ ಮುಂದೆ ಆದರೂ ನಮಸ್ಕಾರ ಮಾಡಲಿಕ್ಕೆ ಒಂದು ಮುಜುಗರ ಇರುತ್ತೆ ಈಗಿನ ಕಾಲಕ್ಕೆ, ಅವ್ರು ಅಂಥವರು ಅಷ್ಟೇ ಮನಸ್ಸಿನಲ್ಲೇ ಒಂದು ತಾಯಿಯನ್ನು ನೆನೆಸ್ಕೊಂಡು ನಮಸ್ಕಾರ ಮಾಡ್ಬೋದು. ಮತ್ತು ಹೆಸರು ಕಾಳನ್ನು ನೆನೆಸಿ ಪಾರಿವಾಳಗಳಿಗೆ ಹಾಕಬೇಕು. ನಾನು ಆಗಲೇ ಹೇಳ್ದೆ ಅಲ್ಲ, ಪಕ್ಷಿಗಳನ್ನು ಇವ್ರ ಮನೆಯಲ್ಲಿ ಸಾಕಬಾರ್ದು, ಆದರೆ ಹೆಸರು ಕಾಳನ್ನು ನೆನೆಸಿ ನೆನೆಸಿರುವ ಹೆಸರು ಕಾಳನ್ನು ಪಾರಿವಾಳಕ್ಕೆ, ಅಂದರೆ ಪಾರ್ಕಲ್ಲೋ ಎಲ್ಲೋ ಫೀಲ್ಡಲ್ಲೋ ಇರುತ್ತೆ, ಅಲ್ಲಿ ತೊಗೊಂಡೋಗಿ ಹಾಕ್ಬಿಟ್ಟು ಬರಬೇಕು. ಅಸ್ತಮಾ ಔಷಧವನ್ನು ಉಚಿತವಾಗಿ ಆಸ್ಪತ್ರೆಯಲ್ಲಿ ಕೊಟ್ಟರೆ ಒಳ್ಳೆಯದು. ಯಾರಾದರೂ ಅಸ್ತಮಾ ಪೇಷಂಟ್ಸ್ ಇರ್ತಾರೆ, ಅವ್ರ ಹತ್ರ ದುಡ್ಡಿರೋದಿಲ್ಲ, ಅಂಥವ್ರಿಗೆ ಹೋಗಿ ಒಂದು ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಅವರು ಮೆಡಿಸಿನ್ಸ್ ಕೊಟ್ಟು ಬಂದರೆ ಒಳ್ಳೆಯದಾಗತ್ತೆ. ಮತ್ತು ಇವರ ಮನೆಯಲ್ಲಿ ಪಾರಿವಾಳ, ಕುರಿ, ಟಗರು ಇತ್ಯಾದಿಯನ್ನು ಸಾಕಬಾರ್ದು. ಮತ್ತು ಸೂರ್ಯನ ಸಂಬಂಧಿಸಿದ ಉಪಚಾರ ಮಾಡಬೇಕು. ಸೂರ್ಯನಿಗೆ ಸಂಬಂಧಿಸಿದ ಅಂದರೆ ಏನಪ್ಪ ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಮತ್ತು ಸೂರ್ಯನಿಗೆ ಸಂಬಂಧಪಟ್ಟ ಬೆಲ್ಲ, ತಾಮ್ರ ಇತ್ಯಾದಿಯನ್ನು ದಾನ ಮಾಡೋದು, ಈ ರೀತಿ ಮಾಡಿದ್ರೆ ಒಳ್ಳೆಯದು. ಅದರ ಜೊತೆಯಲ್ಲಿ ಗುರುವಿಗೆ ಸಂಬಂಧಪಟ್ಟ ಸಮಸ್ತ ಉಪಚಾರಗಳಿಂದ ಸರ್ವ ಕಾರ್ಯಗಳು ಸಫಲ ಆಗುತ್ತೆ. ಗುರುವಿಗೆ ಸಂಬಂಧಿಸಿದ ಸಮಸ್ತ ಉಪಚಾರಗಳಿಂದ ಸರ್ವ ಕಾರ್ಯಗಳು ಸಫಲ ಆಗುತ್ತೆ. ಕಡಲೆಕಾಳನ್ನು ನೈವೇದ್ಯ ಮಾಡೋದು, ಕಡಲೆಕಾಳನ್ನು ಯಾರನ್ನ ಗುರುಗಳಿಗೆ ದಕ್ಷಿಣೆ ಸಮೇತ ಕೊಟ್ಟು ಬರೋದು. ನವಗ್ರಹದ ಹತ್ರ ಗುರು ಇರ್ತಾನೆ, ಅವನ ಹತ್ರ ಒಂದು 100 ಗ್ರಾಮ್ ಕಡಲೆಕಾಳು ದಕ್ಷಿಣೆಯನ್ನು ಇಟ್ಟು ಬರೋದು. ಈ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಮನಿ ಪ್ಲ್ಯಾಂಟು ಈ ರಾಶಿಯವರು ಬೆಳೆಸಬಾರದು.
ಮತ್ತು ಹಸಿರು ಬಣ್ಣದ ಪ್ರಯೋಗ ಜಾಸ್ತಿ ಮಾಡಬಾರ್ದು. ಅಂದರೆ ಇವಾಗ ನಾವು ನೇಚರಲ್ಲಿ ಅಯ್ಯೋ ಫುಲ್ ಗ್ರೀನ್ರಿ ಇದೆಯಲ್ಲ ಆಗೇನು ಮಾಡೋದು ಅಂದರೆ ನೇಚರ್ಗೆ ನಮಗೆ ಸಂಬಂಧ ಇಲ್ಲ. ನೇಚರ್ನ ಯಾವತ್ತೂ ನಾವು ಕೆಡಿಸ್ಬಾರ್ದು. ಅದು ಹೇಗಿದೆಯೋ ಹಾಗೆ ಆಸ್ವಾದ ಮಾಡಬೇಕು. ಇದೇನಿದ್ರೂ ನಮಗೆ ಅಂದರೆ ಹಸಿರು ಬಣ್ಣ ಅಂದರೆ ಹಸಿರು ಕಲರ್ ಬಟ್ಟೆಗಳು ಜಾಸ್ತಿ ಹಾಕೋದು, ಹಸಿರು ಬಣ್ಣದ ಒಂದು ಸೋಫಾ ಕವರು, ಕರ್ಟನ್ಸು, ಈ ರೀತಿ ನಮಗೆ ಸಂಬಂಧಿಸಿದ ಒಂದು ಹಸಿರು ಬಣ್ಣದ ಪ್ರಯೋಗವನ್ನು ಜಾಸ್ತಿ ಮಾಡಬಾರ್ದು, ಅಂದರೆ ಕಮ್ಮಿ ಮಾಡ್ಕೋಬೇಕು. ಮತ್ತು ಸೊಂಟಕ್ಕೆ ಬೆಲ್ಟು ಹೆಚ್ಚಾಗಿ ಉಪಯೋಗ ಮಾಡಬಾರ್ದು. ಎಡಗೈಯಲ್ಲಿ ಬೆಳ್ಳಿ ಉಂಗುರ ಅಥವಾ ಬೆಳ್ಳಿಯ ಖಡ್ಗ ಧರಿಸಿದ್ರೆ ಒಳ್ಳೆಯದು. ಇವರೇನಾದರೂ ಸಂಬಂಧ ಬೆಳೆಸ್ಬೇಕು ಅಂತ ಅಂದ್ಕೊಂಡ್ರೆ, ಅಂದರೆ ಇವ್ರ ಮಕ್ಕಳಿಗೋ ಯಾರಿಗಾದರೂ ಬೆಳೆಸ್ಬೇಕು ಅಂತ ಕೂತ್ಕೊಂಡಿದ್ರೆ ಉತ್ತರ ದಿಕ್ಕಿನಲ್ಲಿ ಇವರು ಉತ್ತರಕ್ಕೆ ಎದುರಾಗಿ ಕೂತ್ಕೊಂಡು ಸಂಬಂಧ ಬೆಳೆಸೋ ಮಾತನ್ನು ಆಡಬಾರ್ದು, ಅಂದರೆ ವರ್ಕ್ ಆಗಲ್ಲ ಅಂತಷ್ಟೇ. ಮತ್ತು ನಿರ್ಜನ ಪ್ರದೇಶದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಹಾಲನ್ನು ತುಂಬಿಟ್ಟು ಅದಕ್ಕೆ ಮುಚ್ಚಳ ಇರಬೇಕು. ಮುಚ್ಚಳ ಮುಚ್ಚಿ ನಿರ್ಜನ ಪ್ರದೇಶದಲ್ಲಿ ಹೂಳಿಟ್ರೆ ಒಳ್ಳೆಯದು. ಇದು ಹಳ್ಳಿ ಕಡೆ ಮಾಡ್ಬೋದು, ಸಿಟಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳಿದ್ದು ನಾನು ಎಲ್ಲ ರಾಶಿಯವ್ರಿಗೂ ಒಂದಲ್ಲ, ತುಂಬ ಜಾಸ್ತಿ ರೆಮಿಡೀಸ್ ಕೊಡ್ತೀನಿ. ಆ ಪ್ರಾಂತ್ಯಕ್ಕೆ, ಆ ದೇಶಕ್ಕೆ, ಆ ಕಾಲಕ್ಕೆ ನಿಮಗೆ ಅನುಕೂಲ, ಶಕ್ತಿಯನುಸಾರ, ಭಕ್ತಿಯನುಸಾರ ಹೇಗಾಗುತ್ತೋ ಯಾವುದಾಗುತ್ತೋ ಅದನ್ನು ಮಾಡಿ. ಮತ್ತು ಹಸಿರು ಬಣ್ಣದ ಬಾಟ್ಲಿಯಲ್ಲಿ ಗಂಗಾ ಜಲವನ್ನು ತುಂಬಿಟ್ಟು ನಿರ್ಜನ ಪ್ರದೇಶದಲ್ಲಿ ಹೂಳಿಡಬೇಕು. ಆಗಲೂ ಕೂಡ ಮಿಥುನ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಅವರ ಬಾಳಲ್ಲಿ ಸುಖ ಸಮೃದ್ಧಿ ತುಂಬುತ್ತೆ, ಕುಟುಂಬ ಸೌಖ್ಯ ಇತ್ಯಾದಿ ಆಗತ್ತೆ. ಇದು ಮಿಥುನ ರಾಶಿಯ ಉಪಾಯಗಳು.